ಹಾಯ್ ಫ್ರೆಂಡ್ಸ್, ಅಡುಗೆ ಮನೆಗೆ ಉಪಯೋಗವಾಗುವಂಥ ಕೆಲವೊಂದು ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ದೋಸೆ ಹಿಟ್ಟು ಉಳ್ಕೊಂಡಿರುತ್ತಲ್ವ, ಅದನ್ನು ನಾವು ಏನು ಮಾಡಬೇಕು ಅಂದರೆ ವೀಳ್ಯದೆಲೆ ಇರುತ್ತಲ್ಲ, ವೀಳ್ಯದೆಲೆನ ಆ ದೋಸೆ ಹಿಟ್ಟಿನಿಂದ ಕವರ್ ಮಾಡಿದ್ರೆ ಹುಳಿ ಬರಲ್ಲ. ಫ್ರಿಜ್ ಇಲ್ಲದೆ ಹೋದರೂ ಕೂಡ ಈ ರೀತಿ ನಾವು ಉಲ್ಟಾ ಮಾಡಿ ಎಲೆನ, ವೀಳ್ಯದೆಲೆನ ಈ ಥರ ಉಲ್ಟಾ ಮಾಡಿ ಸಂಪಳಿಗೆಗೆ ಹಾಕೋದ್ರಿಂದ, ಆ ದೋಸೆ ಹಿಟ್ಟಿನ ಮೇಲೆ ಹಾಕೋದ್ರಿಂದ ಹುಳಿ ಬರಲ್ಲ. ಯಾವುದೇ ಫ್ರಿಜ್ಜು ಬೇಕಾಗಿಲ್ಲ. ನಾವು ಮಾರನೇ ದಿವಸ ಇದನ್ನು ನಾವು ದೋಸೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅದೇ ರೀತಿ ಸಾಂಬಾರು ಏನಾದರೂ ತುಂಬ ಉಪ್ಪಾಗಿದ್ದರೆ ನಿಮ್ಮ ಮನೆಗಳಲ್ಲಿ ಒಂದಿಡಿ ಅನ್ನನ ಈ ರೀತಿ ಉಂಡೆ ಕಟ್ಟಿ ಅದರೊಳಗಡೆ ಹಾಕಿ ಹತ್ತು ನಿಮಿಷ ಬಿಟ್ಟ ಮೇಲೆ ನಾವು ಆ ಉಂಡೆನ ತಗೊಂಡ್ರೆ ಅದರಲ್ಲಿರುವಂಥ ಉಪ್ಪಿನಂಶ ಎಲ್ಲನೂ ಆ ಉಂಡೆ ಹೀರ್ಕೊಂಡಿರುತ್ತೆ. ತುಂಬ ಒಳ್ಳೆ ಟಿಪ್ಸು ಫ್ರೆಂಡ್ಸ್, ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಅಯ್ಯೋ ಸಾಂಬಾರು ಉಪ್ಪಾಯ್ತಲ್ಲ ಅಂತ ಭಯ ಪಡೋದೇನು ಬೇಡ, ಈ ರೀತಿ ಮಾಡಿ. ನೆಕ್ಸ್ಟು ನಾವು ತರಕಾರಿಗಳೆಲ್ಲನೂ ಹಚ್ಚಿರ್ತೀವಿ ಅಲ್ವಾ, ಅದರದ್ದೆಲ್ಲ ವೇಸ್ಟೆಲ್ಲ ಇದ್ದರೆ ಅದರಲ್ಲಿ ತುಂಬ ಒಳ್ಳೆ ಪೋಷಕಾಂಶ ಇರುತ್ತೆ. ಆ ನೀರನ್ನೆಲ್ಲನೂ ಕೂಡ ನಾವು ಪಾಟ್ನಲ್ಲಿರುವಂಥ ಗಿಡಗಳಿಗೆ ಹಾಕಿದ್ರೆ ಗಿಡಗಳು ತುಂಬ ಸಮೃದ್ಧಿಯಾಗಿ ಬೆಳೆಯುತ್ತವೆ. ನಾವು ಪ್ರತಿನಿತ್ಯ ನಾನು ಈ ರೀತಿಯೇ ಮಾಡೋದು. ನೋಡಿ, ನಮ್ಮನೆ ಗಿಡಗಳು ತುಂಬ ಚೆನ್ನಾಗಿದ್ದಾವೆ. ಈ ರೀತಿ ವೇಸ್ಟ್ ಆದಂಥ ನೀರನ್ನು ನಾವು ಸುಮ್ಮನೆ ವೇಸ್ಟ್ ಮಾಡೋದಕ್ಕಿಂತ ಈ ಗಿಡಗಳಿಗೆ ಹಾಕೋದ್ರಿಂದ ಗಿಡಗಳು ತುಂಬ ಸಮೃದ್ಧಿಯಾಗಿ ಆರೋಗ್ಯಕರವಾಗಿ ಬೆಳೀತವೆ. ಸ್ವಲ್ಪ ಸಮಯನ ಕೊಟ್ಟರೆ ನಾವು ಮಾಡೋವಂಥ ಕೆಲಸದಲ್ಲೇ ತುಂಬ ಉಪಯೋಗವನ್ನು ನಾವು ಪಡ್ಕೋಬೋದು. ನೋಡಿ, ವೀಳ್ಯದೆಲೆ ಗಿಡ ಇದೆ, ಅದಕ್ಕೆ ನಾನು ಮಿಕ್ಕಿದೆಲ್ಲ ಅಂತಹ ಇವೆಲ್ಲನೂ ಹಾಕಿ ಸ್ವಲ್ಪ ಮಣ್ಣನ್ನು ಅದ್ರ ಮೇಲೆ ಹಾಕಿದ್ರೆ ತುಂಬ ಒಳ್ಳೆಯ ರೀತಿಯಲ್ಲಿ ಗಿಡಗಳು ಬೆಳವಣಿಗೆ ಆಗ್ತವೆ. ನೆಕ್ಸ್ಟು ಬದನೆಕಾಯಿ ಗೊತ್ತಿದೆ ಎಲ್ರಿಗೂ, ಅದ್ರ ತೊಟ್ಟನ್ನು ತಗೊಂಡು ನಾನು ದೋಸೆನ ಯಾವ ರೀತಿ ಹಾಕೋದು ಅಂತ ತೋರಿಸ್ತೀನಿ. ನೋಡಿ, ಅದ್ರ ತೊಟ್ಟಿಂದ ಎಣ್ಣೆನ ಹಾಕ್ಬಿಟ್ಟು ದೋಸೆ ತವನ ಈ ರೀತಿ ಎಣ್ಣೆನ ಈ ತೊಟ್ಟಿಂದ ನೀಟಾಗಿ ಸವರಿ ನೆಕ್ಸ್ಟು ದೋಸೆನ ಬಿಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈಗೆಲ್ಲ ಬ್ರಷ್ ಎಲ್ಲ ಬಂದಿದೆ, ಕೇಳ್ಬೋದು ಬ್ರಷ್ ಬಂದಿದೆಯಲ್ಲ ಅಂತ. ಬಟ್ ಹಿಂದೆ ಎಲ್ಲ ನಮ್ಮ ತಾಯಿ ನಮ್ಮಮ್ಮ ಅವರೆಲ್ಲ ಇದೇ ರೀತಿ ಮಾಡ್ತಿದ್ದು, ನಾನು ಕೂಡ ಇದೇ ರೀತಿ ಟಿಪ್ಸ್ನ ಫಾಲೋ ಮಾಡ್ತೀನಿ. ನೆಕ್ಸ್ಟು ಒಂದು ವೈಟ್ ಬಟ್ಟೆ ಇದ್ದರೆ ನಿಮ್ಮನೆ ಕಾಟನ್ ಬಟ್ಟೆನ ಹಾಕ್ಕೊಂಡು ಅದಕ್ಕೆ ಅನ್ನ ಇದ್ದರೆ, ಮಿಕ್ಕಿರೋ ಅನ್ನ ಇದ್ದರೆ ಅದನ್ನು ಇದು ಮಾಡಿಕೊಂಡು ಕೂಡ ಇದ್ರ ಮೇಲೂ ಕೂಡ ಇದನ್ನು ಕೂಡ ದೋಸೆನ ತವಾದ್ರ ಮೇಲೆ ಸವರಿ ಎಣ್ಣೆನ ಸವರಿ ನಾವು ದೋಸೆನ ಬಿಡ್ಬೋದು. ಇದು ಒಳ್ಳೆ ಟಿಪ್ಸು ಫ್ರೆಂಡ್ಸ್, ತುಂಬ ಚೆನ್ನಾಗಿ ದೋಸೆ ಬರುತ್ತೆ. ನೆಕ್ಸ್ಟು ಮೂರನೇ ಟಿಪ್ ಯಾವುದಪ್ಪ ಅಂದರೆ, ನಾ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರೋ ಹಾಗೆ ಈರುಳ್ಳಿ ಈರುಳ್ಳಿನ ಒಂದು ಈರುಳ್ಳಿನ ಕಟ್ ಮಾಡಿಕೊಂಡು ನೀಟಾಗಿ ಅದನ್ನು ಎರಡು ಪೀಸಾರು ಮಾಡ್ಕೊಳ್ಳಿ ಅಥವಾ ಉಂಡೆ ಈರುಳ್ಳಿನ ತೊಗೊಂಡು ಅದರಲ್ಲಿ ಒಂದು ಚಾಕುನ ತೊಗೊಂಡು ಅದರಲ್ಲಿ ಇಟ್ಕೊಂಡು ಅದರಲ್ಲೂ ಕೂಡ ನಾವು ದೋಸೆ ತವನ ಎಣ್ಣೆನ ಸವರಿ ದೋಸೆನ ಹಾಕ್ಬೋದು. ಈ ಟಿಪ್ಸ್ಗಳೆಲ್ಲ ಮನೇಲೇ ಸಾಮಾನ್ಯವಾಗಿ ನಾವು ಮಾಡೋವಂಥವು, ಇದನ್ನು ನಿಮಗೆ ಉಪಯೋಗ ಆಗಲಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ ಹೇಗಿತ್ತು ಅಂತ ತಿಳಿಸಿ. ನೋಡಿ ಯಾವ ರೀತಿ ತುಂಬ ಚೆನ್ನಾಗಿ ಬರುತ್ತೆ. ಇವಾಗೆಲ್ಲ ಕಾಮನ್ ಆಗಿ ಬ್ರಷ್ ಎಲ್ಲ ಬಂದಿದೆ, ಉಪಯೋಗಿಸ್ಕೋತಾರೆ. ಬಟ್ ಹಿಂದೆ ಎಲ್ಲ ಇದೇ ರೀತಿ ಮಾಡ್ತಿದ್ದು. ಎಲ್ರಿಗೂ ಕೂಡ ಪೇಂಟ್ ಮಾಡೋ ಬ್ರಷ್ಷು ಎಲ್ರಿಗೂ ಕೂಡ ಸಾಮಾನ್ಯವಾಗಿ ಗೊತ್ತಿರುತ್ತೆ. ಪೇಂಟ್ ಮಾಡಾದಮೇಲೆ ಅದನ್ನು ಅದು ಗಟ್ಟಿ ಆಗುತ್ತೆ, ಬಟ್ ಅದನ್ನು ಆಯಿಲ್ ಹಾಕ್ಕೊಂಡು ನೀಟಾಗಿ ಸ್ವಚ್ಛ ಮಾಡ್ಕೊಂಡು ಇಟ್ಕೊಳ್ಳಿ, ತುಂಬ ಉಪಯೋಗಕ್ಕೆ ಬರುತ್ತೆ. ನಿಮ್ಮ ಮನೆಗಳಲ್ಲಿ ಫರ್ನಿಚರ್ಗಳೆಲ್ಲ ಇದ್ದರೆ ಅದರಲ್ಲಿ ತುಂಬ ಸಣ್ಣ ಸಣ್ಣ ಧೂಳೆಲ್ಲ ಕೂತಿರುತ್ತೆ. ಮತ್ತು ಡೋರು, ಕಬ್ಬಿಣದ ಡೋರ್ಗಳು ಅಥವಾ ಮಾಮೂಲಿ ಡೋರ್ಗಳೆಲ್ಲ ತುಂಬ ಧೂಳು ಇರುತ್ತೆ. ಅದನ್ನು ಕೈ ಹಾಕಿ ನಾವು ಕ್ಲೀನ್ ಮಾಡೋಕ್ಕಾಗಲ್ಲ. ಈ ರೀತಿ ಬ್ರಷನ್ನು ಉಪಯೋಗಿಸ್ಕೊಂಡು ಕ್ಲೀನ್ ಮಾಡ್ಬೋದು. ಅದೇ ರೀತಿ ದೋಸೆ ತವ ನೀಟಾಗಿ ಏನಾದರೂ ದೋಸೆ ಬರ್ತಾ ಇಲ್ಲ ಅಂದರೆ, ಮತ್ತು ಹೊಸ ದೋಸೆ ತವನ ನೀವೇನಾದರೂ ತಂದಿದ್ರೆ ಕಬ್ಬಿಣದನ್ನ, ನೀವು ಅನ್ನನ ಮಾಡ್ತೀರಲ್ವ, ಆ ಗಂಜಿನ ಬಸಿಯೋದ್ರಿಂದ ದೋಸೆಗಳು ತುಂಬ ಚೆನ್ನಾಗಿ ಬರುತ್ತೆ. ನಮ್ಮ ಕಡೆ ಇದನ್ನೆಲ್ಲ ಪಳಗ್ಸೋದು ಅಂತ ಹೇಳ್ತಾರೆ. ಹೊಸದಾಗಿ ತವಗಳನ್ನ ಕಬ್ಬಿಣದ ದೋಸೆ ತವ ತೊಗೊಂಡ್ರೆ ಈ ರೀತಿ ಮಾಡ್ತೀವಿ. ನೀವು ಕೂಡ ಇದನ್ನು ಉಪಯೋಗಿಸ್ಕೊಳ್ಳಿ ಫ್ರೆಂಡ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ. Thank you so much.